ಇದು ಆಟೋ ಪಲ್ಟಿ ಅಂತ ಮಾಡಿದ್ದೀವಿ.
ಹಾಂ ಸರ್.
ಇದು ಆಟೋಮೆಟಿಕ್ ಆಗಿ ಪಲ್ಟಿ ಆಗುತ್ತೆ. ಇಲ್ಲ ಸ್ಟೇಟ್ ಇದ್ರೆ ಇದು ಮಣ್ಣು ಹರಿಯಲ್ಲ, ಹಾಡು ಜಮೀನಿಗೆ ಇದು ಹರಿಯಲ್ಲ.
ಹಾಂ
ಇದು ಹರಿಬೇಕಂತೇಳಿ ನಾವು ಸ್ಟ್ರೇಟ್ ಮಾಡಿದ್ದು. ಇದು 400 450 ತಾಸು ಹೊಡಿಬೋದು.
ಹಾಂ ಸರ್.
36,000 ಸಬ್ಸಿಡಿಯಲ್ಲಿ ಸಿಗುತ್ತೆ. ಮನೆಯಲ್ಲಿ ಎಲ್ಲ ಬಿಚ್ಚಿ ಇದನ್ನು ಮನೆಯಲ್ಲಿ ಹಾಕೋಬಹುದು. ಇದು 36,000 ಆದರೆ ಇವಾಗ 30,000 ಕೊಡ್ತಾ ಇದ್ದೀವಿ.
ಸರ್, ಇದು ನಾವೆಲ್ಲ ತಿರುಗಾಡಿ ನೋಡಿದಾಗ ಒಂದು ಒಳ್ಳೆ ಕ್ವಾಲಿಟಿ ಇದೆ.
ಹಾಂ
ನಾವು ಕ್ವಾಲಿಟಿನೇ ಮುಖ್ಯ ನಮಗೊಂದು 1000 2000 ರೂಪಾಯಿ ಎಕ್ಸ್ಟ್ರಾ ಕೊಟ್ಟರು ಪರವಾಗಿಲ್ಲ, ಒಳ್ಳೆ ಕ್ವಾಲಿಟಿ, ಒಳ್ಳೆ ನಮ್ಗೆ ಭಾಳ ದಿವಸ ಬಾಳಿಕೆ ಬರುತ್ತೆ ಅಂತ ವಿಚಾರ ಸರ್.
ಹಾಂ ಸರ್.
ಇದು 5 in 1 ಅಂತ ಅಟ್ಯಾಚ್ ಬರುತ್ತೆ.
ಅಲ್ಲ ಸರ್, ಎಲ್ಲ 5 in 1 ಕಿಟ್ಟೇ ಬರುತ್ತೆ ಇದಕ್ಕೆ.
5 in 1 ಕಿಟ್ಟೆ ಬರುತ್ತೆ, ಒಂದೇ ಬಾಡಿಲಿ ಎಲ್ಲ ಅಟ್ಯಾಚ್ ಆಗುತ್ತೆ.
ಎಲ್ಲ ಇದು ಒಂದೇ ಇದೇ ಒಂದೇ ಬಾಡಿಯಲ್ಲಿ ಅಟ್ಯಾಚ್ ಮಾಡ್ಕೋಬಹುದು. Okay okay okay.
ಇದ್ರ ಪ್ರೈಸ್ ಬಂದ್ಬಿಟ್ಟು ನಾವು 60,000 ಕೊಡ್ತೀವಿ.
Shri Prabhulinga agro industries ಕರ್ನಾಟಕದಲ್ಲಿ ಅತಿ ಹೆಚ್ಚು ಪ್ರೊಡಕ್ಷನ್ ಮಾಡಿ ರೈತರಿಗೆ ಒಂದು ಕಡಿಮೆ ಬೆಲೆಯಲ್ಲಿ MB ಫ್ಲೋಗಳನ್ನ ತಲುಪಿಸ್ತಿದ್ದಾರೆ. ಹರಗೋ ಕುಂಟೆ ಆಗಿರ್ಬೋದು, ಹಾಗೆ ರೈಸರ್ ಪಟ್ಟಿಗಳಾಗಿರ್ಬೋದು, ಜೊತೆಗೆ ಲೆವೆಲಿಂಗ್ ಬ್ಲೇಡ್ ಆಗಿರ್ಬೋದು, ಹಾಗೆ 5 ಗುರುದಾಳಗಳು ಕೂಡ ನಿಮಗೆ ಸಿಗುತ್ತೆ. ಇಲ್ಲಿ ಅಡ್ವಾನ್ಸ್ ಟೆಕ್ನಾಲಜಿ ಆಗಿರುವಂತ ಆಟೋ ಕಿಟ್ ನ ನಿಮಗೆ ಇಂಟ್ರೊಡ್ಯೂಸ್ ಮಾಡಿದ್ದಾರೆ MB flow ನಲ್ಲಿ. ಹೈಡ್ರಾಲಿಕ್ ಕಿಟ್ ನ ಅವಶ್ಯಕತೆ ಕೂಡ ಇಲ್ಲ, ಹಾಗೆ ಮ್ಯಾನುವಲ್ ಕಿಟ್ ನ ನೀವು ಲಿವರ್ ನ ಜಗ್ಬೇಕು ಅಂತ ಅವಶ್ಯಕತೆನೇ ಇಲ್ಲ. ಬನ್ನಿ ಸ್ನೇಹಿತರೆ, ತಡ ಮಾಡದೆ ಇವತ್ತಿನ ಈ ಕೃಷಿ ಮೇಳಕ್ಕೆ ಆಗಮಿಸಿರುವಂತಹ ಶ್ರೀ ಪ್ರಭುಲಿಂಗ ಆಗ್ರೋ ಇಂಡಸ್ಟ್ರೀಸ್, ರಾಯಬಾಗ್ ತಾಲೂಕ್, ಬೆಳಗಾವಿ ಡಿಸ್ಟಿಕ್, ಹಾರುಗೇರಿಯಲ್ಲಿ ಮ್ಯಾನುಫ್ಯಾಕ್ಚರ್ ನ ಯೂನಿಟ್ ನ ಒಳಗೊಂಡಿದ್ದಾರೆ. ಯಾವೆಲ್ಲ ಪ್ರಾಡಕ್ಟ್ ಗಳ ಮೇಲೆ ಎಷ್ಟು ಡಿಸ್ಕೌಂಟ್ ನ ಕೊಡ್ತಾ ಇದ್ದಾರೆ, ಜೊತೆಗೇನೆ ಯಾವೆಲ್ಲ ಒಂದು ಹೊಸ ಟೆಕ್ನಾಲಜಿನ ತಂದಿದ್ದಾರೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡ್ ಬರೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ವಿಡಿಯೋನ ರೈತರಿಗೆ ಶೇರ್ ಮಾಡಿ. ಹಾಯ್ ಸರ್, ನಮಸ್ಕಾರ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಹೇಗಿದ್ದೀರಾ ಸರ್? ಸರ್ ನಾವು ಕೂಡ ಚೆನ್ನಾಗಿದೆ sir.
ಆರಾಮಿದ್ದೀವಿ, ತಾವು ಹೇಗಿದ್ದೀರಾ ಸರ್? Okay sir, thank you.
ಮೊದಲೇದಾಗಿ ನಿಮ್ಮ ಒಂದು ಪರಿಚಯ ತಿಳಿಸಿ ಸರ್.
Okay, Prashanth Mahadev Yadawad ಅಂತ, ಗ್ರಾಮ ಹಾರುಗೇರಿ, ತಾಲೂಕು ರಾಯಬಾಗ, ಡಿಸ್ಟಿಕ್ ಬಂದುಬಿಟ್ಟು ಬೆಳಗಾವಿ.
ಓಕೆ. ಹಾಂ ಸರ್. ಹಾಂ ಸರ್.
ಇವಾಗ ನಾವು ಒಂದೊಂದು ಫ್ಲೋದಲ್ಲಿ 20,000 ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ, ಇವತ್ತಿನ ಆಫರ್ ಇದು.
ಇದ್ದೀರಾ ಸರ್ ರೈತರಿಗೆ 20,000ವರೆಗೂ ಕೊಡ್ತಾ ಇದ್ದೀರಾ?
ಹೌದು ಸರ್. ಇದು MB plough 2 bottom reversible mechanical ಅಂತ.
ಸ್ಪೆಸಿಫಿಕೇಶನ್ ಹೇಳಿ. ಓಕೆ.
ಇದು ಹ್ಯಾಂಡಲ್ ಮೇಲೆ ಬರುತ್ತೆ.
ಹೊಸ ಸಿಸ್ಟಮಾ ಸರ್ ಇದು?
ಹೊಸ ಸಿಸ್ಟಮ್, ನ್ಯೂ ಮಾಡಲ್, ಇಲ್ಲಿವರೆಗೆ ಇದನ್ನು ಯಾರೂ ಮಾಡಿಲ್ಲ.
ಓ ಸೂಪರ್ ಸೂಪರ್. ಯಾವ ಥರ ವರ್ಕ್ ಆಗುತ್ತೆ ಸರ್ ಸ್ವಲ್ಪ ಹೇಳಿ.
ಇದು ಸ್ಟಾಪ್ಲಿಂಗ್ ಬರುತ್ತಲ್ಲ Tractor ದು ಲಿಂಕು, ಅದಕ್ಕೆ ಇದು ಟಚ್ ಆಗಿ ಪಲ್ಟಿ ಆಗುತ್ತೆ, ಪಲ್ಟಿ ಆಗುತ್ತೆ ಆಟೋಮೆಟಿಕ್.
ಹಾಂ ಸರ್. ಹಾಂ ಸರ್. ಇದಕ್ಕೆ ಟಚ್ ಆದರೆ ಪಲ್ಟಿ ಆಗಿಬಿಡುತ್ತೆ.
ಇದಕ್ಕೇನು ಆಯಿಲ್ ಪ್ರೆಷರ್ ಬೇಡ, ಹ್ಯಾಂಡಲ್ ಬೇಡ, ದಬ್ಬುದು ಬೇಡ, ಏನೂ ಬೇಡ, ಇಲ್ಲ ಇಲ್ಲ ಏನೂ ಇಲ್ಲ.
ಏನು ಇಲ್ಲ ಇಲ್ಲ ಮೇಂಟೆನೆನ್ಸ್ ಎಲ್ಲ ಹಂಗಾರೆ. Okay okay okay.
ಇದನ್ನ ಇನ್ನೂವರೆಗೂ ಯಾರೂ ಇದನ್ನು ಲಾಂಚ್ ಮಾಡಿಲ್ಲ, ನಾನು ಮಾಡಿದ್ದೀನಿ,
ಹಾಂ ಹಾಂ ಹಾಂ. ಕೊಟ್ಟಿದ್ದೀರಾ ಸರ್ ಸುಮಾರು ಕಡೆ ಹೇಗೆ ಇದನ್ನ?
ಕೊಟ್ಟಿದ್ದೀನಿ. ಬಾಗಲಕೋಟದ ಕಡೆ ಸುಮಾರು ಕಡೆ ಕೊಟ್ಟಿದ್ದೀನಿ.
ರೈತರ ರೆಸ್ಪಾನ್ಸ್ ಎಲ್ಲ ಹೇಗಿದೆ ಸರ್?
ಚೆನ್ನಾಗಿದೆ ರೀ.
ಓಕೆ.
RC price ಬಂದುಬಿಟ್ಟು 94,500 ಅದೇ.
ಹಾಂ ಸರ್.
ಇವಾಗ ನಾವು ಇದನ್ನು 72,000ಕ್ಕೆ ಕೊಡ್ತಾ ಇದ್ದೀವಿ.
ಓ ಸೂಪರ್ ಸೂಪರ್. ನೋಟ್.
57,250ಕ್ಕೆ ಇದು farmer ಶೇರಿಗೆ ಸಿಗುತ್ತೆ ಇದು. ಇದರಲ್ಲಿ ಡ್ರೈವರಿಗೆ ಅನಾನುಕೂಲ ಆಗಲ್ಲ, ದಬ್ಬದು ಮಾಡೋದು ಟೆನ್ಷನ್ ಬರಲ್ಲ.
ಹಾಂ ಸರ್. ಹಾಂ ಸರ್. ಓಕೆ.
ಮತ್ತು ಇದರಲ್ಲಿ ಇದು ಮೇಂಟೆನೆನ್ಸ್ ಇರಲ್ಲ, ಇಲ್ಲ.
ಏನು ಮೇಂಟೆನೆನ್ಸ್ ಇಲ್ಲ. ಹಾಂ
ಇದು 5 in 1 ಅಂತ ಹೇಳ್ತೀವಿ ನಾವು.
ಹಾಂ ಸರ್.
ಇದು ಬಂದ್ಬಿಟ್ಟು ಬಲರಾಮ್ ಲೇಗಲ ಬರ್ತಾವೆ 5 ಪೀಸು.
ಹಾಂ ಸರ್.
ಆಮೇಲೆ ಲೆವ್ಲಿಂಗು, ಇದು ಕಬ್ಬಿನ ಸಾಲು ಹೊಡ್ಲಿಕ್ಕೆ ಲೆವ್ಲಿ, ಅದು ರೇಜರ್ ಅಂತೀವಿ ನಾವು.
ಹಾಂ ಹಾಂ ಸರ್. ಓಕೆ.
ಆಮೇಲೆ ಬ್ಲೇಡ್ ಬರುತ್ತೆ, ಹರಗು ಬ್ಲೇಡ್ ಬರುತ್ತೆ, ಆಮೇಲೆ ಗುರ್ದಾಳ ಬರುತ್ತೆ.
ಓಕೆ.
ಇದು 5 in 1 ಅಂತ ಅಟ್ಯಾಚ್ ಬರುತ್ತೆ.
ಅಲ್ಲ ಸರ್, ಎಲ್ಲ 5 in 1 ಕಿಟ್ಟೆ ಬರುತ್ತೆ ಇದಕ್ಕೆ.
5 in 1 ಕಿಟ್ಟೆ ಬರುತ್ತೆ, ಒಂದೇ ಬಾಡಿಲಿ ಎಲ್ಲ ಅಟ್ಯಾಚ್ ಆಗುತ್ತೆ.
ಎಲ್ಲ ಇದು ಒಂದೇ ಇದೇ ಒಂದೇ ಬಾಡಿಯಲ್ಲಿ ಅಟ್ಯಾಚ್ ಮಾಡ್ಕೋಬೋದು. ಓಕೆ ಓಕೆ ಓಕೆ
ಇದ್ರ ಪ್ರೈಸ್ ಬಂದ್ಬಿಟ್ಟು ನಾವು 60,000 ಕೊಡ್ತೀವಿ.
ಹಾಂ ಸರ್.
ಇದು ಕೃಷಿ ಮೇಳದ ಆಫರು 50,000ಕ್ಕೆ ಇವಾಗ ಕೊಡ್ತಾ ಇದ್ದೀವಿ.
ಸರ್, ಎಷ್ಟು HP ಎಷ್ಟು HP ಟ್ರ್ಯಾಕ್ಟರ್ಗೆ ಯೂಸ್ ಮಾಡ್ಬೋದು?
35 HP ಹಿಡ್ಕೊಂಡು ಯಾವ ಬೇಕು ಗಾಡಿಗೆ ಹಾಕ್ಬೋದು.
ರೈತ ಬಂದವರೇ, ಏನಂತ ಹೇಳಿದ್ರೆ ಇವ್ರದ್ದು ಬಂದ್ಬಿಟ್ಟು ಓನ್ ಆಗಿ ಮ್ಯಾನುಫ್ಯಾಕ್ಚರ್ ಯೂನಿಟ್ ಇರೋ ಕಾರಣದಿಂದ ಎಲ್ಲವನ್ನು ಕೂಡ ಇವರು ಬಲ್ಕ್ ಕ್ವಾಂಟಿಟಿಯಲ್ಲಿ ಮಾಡ್ತಾರೆ. ಸರ್, ಒಂದು ಸತಿ ಪ್ರೊಡಕ್ಷನ್ ಮಾಡಿದ್ರೆ ಎಷ್ಟು ಪ್ರೊಡಕ್ಷನ್ ಮಾಡ್ತೀರಾ ಸರ್?
ಹೌದು, 400 300 ಈ ಥರ ಮಾಡ್ತೀವಿ.
ಓಕೆ. ಇದೇ ಒಂದು ಕಾರಣದಿಂದ ಇವ್ರ ಹತ್ರ ಸಿಗುವಂಥ ಇಂಪ್ಲಿಮೆಂಟ್ಗಳು ಉತ್ತಮ ಕ್ವಾಲಿಟಿಯ ಜೊತೆ ಜೊತೆಗೇನೆ ನಿಮಗೆ ಕಡಿಮೆ ಪ್ರೈಸ್ನಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು.
ಇದು ಬಂದ್ಬಿಟ್ಟು ರೋಟಾವೇಟ್ರು 6 ಅಡಿದಿದೆ ಇದು, 6 ಫುಟ್ ಬರುತ್ತೆ ಇದು.
ಹಾಂ ಸರ್. 6 ಫುಟ್ ಬರುತ್ತಾ ಸರ್? ಎಷ್ಟು ಬ್ಲೇಡ್ ಬರುತ್ತೆ ಸರ್?
ಇದು 42 ಬ್ಲೇಡ್ ಬರುತ್ತೆ.
ಓಕೆ.
ಇವಾಗ ನಾವಿಲ್ಲಿ ತಂದಿರೋದು 540 RPM single speed, multi speed ಬರುತ್ತೆ 1000 RPM.
ಹ್ಞೂ Okay okay
ಕೆಲವೊಂದು ಕಂಪ್ನಿಯಲ್ಲಿ ಎಲ್ಲ ಇದು ಡ್ಯಾಮೇಜ್ ಆಗುತ್ತೆ, ನಮ್ಮದು ಆ ಥರ ಡ್ಯಾಮೇಜ್ ಯಾವುದು ಬರಲ್ಲ.
ಓಕೆ.
ಇದು ಹೆವಿ ಬರುತ್ತೆ ಮೆಟೀರಿಯಲು, 6 mm thickness ಇರುತ್ತೆ.
ಎಷ್ಟು ಬರುತ್ತೆ ಸರ್? 6 mm ಇದೆ ಸರ್.
ಎಸ್,
ಓಕೆ. ಕಲ್ಲಿಗಿಲ್ ಬಂದು ಕಡಿ ಇರುವಂಥ ಭೂಮಿ ಕೊಟ್ಟರೆ ಏನಾಗಲ್ಲ.
ಏನೂ ಆಗಲ್ಲ, ಏನೂ ಆಗಲ್ಲ.
ಓಕೆ ಓಕೆ
ಇವಾಗ ಇದು 1,59,000 ಇದೆ MRP RC price.
ಹಾಂ ಸರ್. ಹಾಂ ಸರ್.
ಇವಾಗ 97,200 farmer ಶೇರ್ ಇದೆ.
ಹಾಂ ಸರ್.
ನಾ ಇವಾಗ ಇದನ್ನು ಇವತ್ತಿನ ಆಫರ್ 90,000ಕ್ಕೆ ಸಪ್ಲೈ ಕೊಡ್ತಾ ಇದ್ದೀವಿ. ಬಲರಾಮ್ ನೇಗಲ ಅಂತೀವಿ ಇದು, ಈಗ 5 ಟನ್ಸ್ ಕಲ್ಟಿವೇಟರ್ ಅಂತೀವಿ.
ಓಕೆ ಓಕೆ.
ಸೊ ಇದು 35ರಿಂದ 40 HP ಹಾಕ್ಬೋದು. ಇದು ಗೇಜ್ ಎಲ್ಲ 8 ಟೈಮ್ ಗೇಜ್ ಬರುತ್ತೆ, 8 mm ಬರುತ್ತೆ.
8 mm. Okay. ಹಾಂ ಸರ್.
ನಮ್ಮ ಹಾವೇರಿ ದಾವಣಗೆರೆ ಭಾಗದ ಜನಗಳಿಗೆ ಇದು ತುಂಬ ಉಪಯುಕ್ತ, ಮಣ್ಣು ಸಡಿಲು ಮಾಡುತ್ತೆ.
ಹಾಂ ಸರ್. ಓಕೆ. ಹಾಂ ಸರ್.
ಇದು ನಮ್ಮ ಬೆಳಗಾವಿ ಬಾಗಲಕೋಟೆ ಭಾಗಕ್ಕೆ ಇದು ಬರುತ್ತೆ, ಯಾವ್ದಾದ್ರು ಕೊಡ್ಬೋದು.
ಹ್ಞೂ ಹ್ಞೂ ಸರ್, ಇದೊಂದು ಮೇನ್ ರೀಸನ್ ಸರ್, ರೀಸನ್ ಇದು ಬಂದ್ಬಿಟ್ಟು ನೀವು ಫ್ಲಾಟ್ ಮಾಡಿದಿರಲ್ಲ, ಒಂದು ಸ್ವಲ್ಪ ಸರ್ಫೆಕ್ಸ್ ಇದೆ, ಸ್ಟ್ರೈಟ್ ಇಲ್ಲ.
ಇದು ಇಲ್ಲ ಸ್ಟೇಟ್ ಇದ್ದರೆ ಇದು ಮಣ್ಣು ಹರಿಯಲ್ಲ, ಹಾರ್ಡ್ ಜಮೀನಿಗೆ ಇದು ಹರಿಯಲ್ಲ.
ಹಾಂ ಹಾಂ
ಇದು ಹರಿಬೇಕಂತೇಳಿ ನಾವು ಸ್ಟ್ರೇಟ್ ಮಾಡಿದ್ದು. ಇದು
ಓಕೆ. ಎಷ್ಟು ವರ್ಷ ಬಾಳಿಕೆ ಬರ್ಬೋದು ಸರ್ ನಿಮ್ಮ ಪ್ರಕಾರ?
4ರಿಂದ 5 ವರ್ಷ ಬರ್ಬೋದು.
4ರಿಂದ 5 ವರ್ಷ. ಹೆವಿ ಕಮರ್ಷಿಯಲ್ ಆಗಿ ಅವ್ರು ದುಡ್ಸಿದ್ರು ಕೂಡ
400 450 ತಾಸು ಹೊಡಿಬೋದು
450 ತಾಸು ಮಟ್ಟ ಹೊಡಿಬೋದು. ಓಕೆ ಓಕೆ.
ಹಾರ್ಡ್ ಜಮೀನಲ್ಲಿ.
ಹಾಂ
ಇದು 56,500 ಇದೆ ಪ್ರೈಸು.
ಹಾಂ ಸರ್.
36,000ರಲ್ಲಿ ಸಬ್ಸಿಡಿಯಲ್ಲಿ ಸಿಗುತ್ತೆ,
36,000ದಲ್ಲಿ ಸಿಕ್ಬಿಡುತ್ತೆ.
ಸಬ್ಸಿಡಿಯಲ್ಲಿ ಸಿಗುತ್ತೆ.
Okay okay sir.
ಇದು ಮಿನಿ ಟ್ರ್ಯಾಕ್ಟರ್ದು 25ರಿಂದ 30 HP ವರೆಗೆ ಬರುತ್ತೆ.
ಹಾಂ ಸರ್. ಹಾಂ ಸರ್.
ಫುಲ್ ಎಲ್ಲ ಹೆವಿ ಇರುತ್ತೆ.
ಓಕೆ
ಕಬ್ಬಿಗೆ ಆಮೇಲೆ ಗೊಂಜಾಳ ಸಾಲ ಅದು ಅಂಥದಕ್ಕೆಲ್ಲ ಬರುತ್ತೆ, ಸದಕ್ಕೆ ಗೋಧಿಗೂ ಬರುತ್ತೆ.
ಓಕೆ ಓಕೆ ಹಾಂ ಸರ್. ಸರ್, ಏನು ಪ್ರೈಸಿಗೆ ಕೊಡ್ತಾ ಇದ್ದೀರಾ ಇದನ್ನು?
ಇದು 36,000 ಆದರೆ ಇವಾಗ 30,000 ಕೊಡ್ತಾ ಇದ್ದೀವಿ.
30,000ಕ್ಕೆ ಸಿಕ್ಬಿಡುತ್ತೆ.
ಎಸ್,
ಓಕೆ. ನೆಕ್ಸ್ಟ್ ನೋಡೋದಾರೆ ಸರ್?
ಇದು ಬಂದ್ಬಿಟ್ಟು 5 ಫುಟ ಲೇಗ್ ಬರುತ್ತೆ ಇದು.
ಹಾಂ ಸರ್.
ಇದಕ್ಕೆ ನಾವು ಲೆಮ್ಕನ್ ಮಾಡಲ್ ಅಂತ ಕರಿತೀವಿ.
ಓಕೆ.
ಇದು ಎಷ್ಟಾದರೂ ಎಷ್ಟು ಚಗಳಗಳು ಏನಾಗಿದ್ರು ಸುಮಾರು ಅವರು ಇದು ಸಣ್ಣ ಯೂಸ್ ಮಾಡಲಿಕ್ಕೂ ಅನುಕೂಲ ಇದೆ. ಇದು ತುಂಬ ಹೆವಿ ಇದೆ, ತುಂಬ ಹೆವಿ ಇದೆ, ತುಂಬ ಲಾಂಗ್ ಇದೆ, ಮುಂದೆ ತುಂಬ ಹೈಟು ಲೆಂತು ಇರುತ್ತೆ ಇದು.
ತುಂಬ ಹೆವಿ ಇದೆ ಸರ್ ನೋಡಿದ್ದು. ಓಕೆ ಓಕೆ. ಹಾಂ ಸರ್. ಓಕೆ.
ಇದ್ರ ಪ್ರೈಸ್ ಬಂದ್ಬಿಟ್ಟು 1,29,000 ಇದೆ.
ಹಾಂ ಸರ್.
ಇದು 57,000 77,500ಕ್ಕೆ ನಾವು ಇದು RCL ಸಬ್ಸಿಡಿ ಕೊಡ್ತೀವಿ.
ಹಾಂ ಸರ್.
ಇವಾಗ ಇದನ್ನು 90,000ಕ್ಕೆ ನಾವು ಇಲ್ಲಿ ಕೊಡ್ತಾ ಇದ್ದೀವಿ.
90,000ಕ್ಕೆ ಕೊಟ್ಬಿಡ್ತೀರಿ ಕ್ಯಾಶ್
ನೆಕ್ಸ್ಟ್ ಇದು ಮಿನಿ ಮಾಡಲ್ 25 HP ಅಂತೇಳಿ.
ಮಿನಿ ಟ್ರ್ಯಾಕ್ಟ್ರಿಗೆಲ್ಲ. ಹಾಂ ಹಾಂ ಹಾಂ
ಇದು ಇನ್ನೂವರೆಗೆ RC ನಾವು ಅಪ್ರೂವಲ್ ಮಾಡಿದ್ದೀವಿ, ಇನ್ನೂ ಬಂದಿಲ್ಲ.
ಓಕೆ.
ನೆಕ್ಸ್ಟ್ ಮುಂದಿನ ದಿನಮಾನಗಳಲ್ಲಿ ಬರುತ್ತೆ.
ಹ್ಞೂ ಹ್ಞೂ
ಇದು ನಾವು ಇವಾಗ 50,000 ಕೊಡ್ತಾ ಇದ್ದೀವಿ. ಇದು MB plough 2 bottom reversible mechanical ಅಂತ.
ಸ್ಪೆಸಿಫಿಕೇಶನ್ ಹೇಳಿ. ಓಕೆ.
ಇದು ಹ್ಯಾಂಡಲ್ ಮೇಲೆ ಬರುತ್ತೆ.
ಹಾಂ ಸರ್.
ಇದು ಹೈಟ್ ಬಂದ್ಬಿರುತ್ತೆ, 4.5 ಫೂಟ್ ಹೈಟ್ ಬರುತ್ತೆ.
ಹಾಂ ಸರ್.
ಇದು ಕೆಜಿ ಲೆಕ್ಕಕ್ಕೆ 420 ಕೆಜಿ ಬರುತ್ತೆ.
Okay sir.
Heavy ಇರುತ್ತೆ.
ಹಾಂ ಸರ್.
ರೈತರಿಗೂ ಕೂಡ ಡೀಸೆಲ್ ಉಳಿತಾಯ ಬರುತ್ತೆ. ಉತ್ತಮ ಗುಣಮಟ್ಟ. ಇದು ಎಲ್ಲ ನಾವು ಸ್ಟೀಲ್ ಗಿಲ್ ಎಲ್ಲ ಅಲಾ ಸ್ಟೀಲು, ಬೋರಾನ್ ಸ್ಟೀಲ್ ಅಂತ ಯೂಸ್ ಮಾಡ್ತೀವಿ.
ಹಾಂ ಸರ್. ಹಾಂ ಸರ್.
ಬೆಸ್ಟ್ ಬರುತ್ತೆ ರೀ ಇದು.
ಸರ್, ರೈತರು ಹೆಚ್ಚಾಗಿ ಈ ಒಂದು ಮಾಡೆಲ್ನ ಯಾವ ಭಾಗದಲ್ಲಿ ಯೂಸ್ ಮಾಡ್ತಾರೆ?
ನಮ್ಮ ಭಾಗದಲ್ಲಿ ಇದು ಬೆಳಗಾವಿ ಡಿಸ್ಟಿಕ್, ಬಾಗಲಕೋಟೆ ಡಿಸ್ಟಿಕ್ನಲ್ಲಿ ಇದು ಸುಮಾರು ಜನರು ಇದು ಅಪೇಕ್ಷೆ ಪಡ್ತಾರೆ.
ಓಕೆ ಓಕೆ ಓಕೆ.
ಇದು ಹೈಟ್ ಬರುತ್ತಲ್ಲ, ಇದರಲ್ಲಿ ಏನು ಗದ್ದೆಗಳು ಏನು ಸಿಗಲ್ಲ.
ಹಾಂ ಹಾಂ ಹಾಂ.
ಗಾಡಿಗೆ ಇದು ಗ್ಯಾಪ್ ಜಾಸ್ತಿ ಬರುತ್ತೆ, ಡಿಸ್ಟೆನ್ಸ್ ಬರುತ್ತೆ, ತುಂಬಲ್ಲ.
ಓಕೆ ಓಕೆ. ಸರ್, ಮಿನಿಮಮ್ ಎಷ್ಟು HP ಇಂದ ಸ್ಟಾರ್ಟ್ ಆಗುತ್ತೆ ಸರ್ ಇದು?
ಇದು 45-50 ಕೊಡ್ತೀವಿ. 45 ಹಿಡ್ಕೊಂಡು ಸ್ಟಾರ್ಟ್ ಆಗುತ್ತೆ, ಮೇಲ್ಗಡೆ ಹಾಕ್ಬೋದು.
45, 50 ಅದ್ರ ಮೇಲ್ಗಡೆ ಹಾಕ್ಬೋದು.
ಇದು ಪ್ರೈಸ್ ಬಂದುಬಿಟ್ಟು ಸಬ್ಸಿಡಿಯಲ್ಲಿ 94,500 ಇರುತ್ತೆ.
ಹಾಂ ಸರ್.
ರೈತರ ವಂತಿಕೆ ಬಂದುಬಿಟ್ಟು 57,250 ಇರುತ್ತೆ.
ಓಕೆ
ಸರ್ಕಾರ ಸಹಾಯಧನ ಬಂದುಬಿಟ್ಟು 37,250 ಇರುತ್ತೆ.
ಸರ್, ಫೈನಲ್ ಆಗಿ ಎಷ್ಟು ಕೊಡ್ತಾ ಇದ್ದಾರೆ ಈಗ? ಕೃಷಿ
ಇವಾಗ ನಾವು ಇದನ್ನು 70,000ವರೆಗೆ ಕೊಡ್ತಾ ಇದ್ದೀವಿ.
70,000 ಕೊಡ್ತಾ ಇದ್ದಾರೆ. ಓಕೆ ಸರಿ.
ಇದು ಬಂದುಬಿಟ್ಟು ನಮ್ಮ ಹಾವೇರಿ ಮತ್ತು ದಾವಣಗೆರೆ ರೈತರಿಗೆ ತುಂಬ ಉಪಯುಕ್ತವಾದದ್ದು.
ಹಾಂ ಸರ್.
ಇದು ಹೊರಕುಳ ಅಂತೀವಿ ನಾವು. ಇದು ಬಾರ್ಪ ಎಲ್ಲ ಏನದಲ್ಲ, ಇದು ಆಟೋಮೆಟಿಕ್ ಅವರು ಮನೆಯಲ್ಲಿ ಎಲ್ಲ ಬಿಚ್ಚಿ ಇದನ್ನು ಮನೆಯಲ್ಲಿ ಹಾಕೋಬೋದು.
ಹಾಂ ಸರ್.
ಇದಕ್ಕೆ ಯಾವ ಥರ ಇದೆಲ್ಲ ಕಿಟ್ಟನ್ನು ಎಲ್ಲರೂ ಮನೆಯಲ್ಲಿ ಅದು ಹಾಕೋಬೋದು.
ಓಕೆ, ಈ ಕಿಟ್ನ.
ಅವರು ಯಾವ ವರ್ಕ್ಶಾಪ್ಗೆ ಹೋಗೋ ಅವಶ್ಯಕತೆ ಇಲ್ಲ.
ಓಕೆ. ಹಾಂ ಹಾಂ ಸರ್. ಹಾಂ ಸರ್. ಎಲ್ಲ ಬೋಲ್ಟಿಂಗ್ ಸಿಸ್ಟಮ್ ಇದೆಯಾ?
ಎಲ್ಲ ಬೋಲ್ಟಿಂಗ್ ಸಿಸ್ಟಮ್ ಇರುತ್ತೆ, Welding ಇರಲ್ಲ.
ಹಾಂ sir. Okay, same price.
ಇದು ಸೇಮ್ ಪ್ರೈಸು. ಹೌದು.
Okay, next ಒಂದು ನೋಡೋದಾದ್ರೆ ಸರ್?
ಇದು ಹೈಡ್ರೋಲಿಕ್ ಅಂತ ಬರುತ್ತೆ ರೀ.
ಹಾಂ sir.
2 bottom reversible hydraulic plough ಅಂತ ಬರುತ್ತೆ.
okay. ಹ್ಞೂ ಹ್ಞೂ.
ಇದೂ ಸೇಮ್, ಇದು 450 ಕೆಜಿವರೆಗೆ ಇರುತ್ತೆ.
ಹಾಂ ಸರ್.
ಸಿಲಿಂಡ್ರು 1 ವರ್ಷ ಕೊಡ್ತೀವಿ ವ್ಯಾರಂಟಿ.
ಹಾಂ ಸರ್.
ಕ್ವಾಲಿಟಿ ತಳವಣಿಕೆ ಬರುತ್ತೆ.
ಹಾಂ ಸರ್.
ಇದನ್ನು ಕೂಡ ಇಲ್ಲಿ ಗ್ಯಾಪ್ ಇರೋದ್ರಿಂದ ಸುಮಾರು ಜನರು ಇದನ್ನು ಚಾಯ್ಸ್ ಮಾಡ್ತಾರೆ.
Okay okay.
ಇದರ ಪ್ರೈಸ್ ಬಂದುಬಿಟ್ಟು ಇವಾಗ ನಾವು 80,000ವರೆಗೆ ಕೊಡ್ತಾ ಇದ್ದೀವಿ ಕ್ಯಾಶ್ ಆ್ಯಂಡ್ ಕ್ಯಾರಿ ಇವತ್ತಿನವರೆಗೆ.
ಕ್ಯಾಶ್ ಆ್ಯಂಡ್ ಕ್ಯಾರಿ ಮಾಡಿದರೆ ಸಬ್ಸಿಡಿಯಲ್ಲಿ ಎಷ್ಟು ಸಿಗ್ತಾ ಇದೆ ಸರ್?
ಇದು MRP ಬಂದುಬಿಟ್ಟು ಅರ್ಸಿ ದರ ಬಂದುಬಿಟ್ಟು 1,29,000 ಇದೆ.
ಹಾಂ ಸರ್.
ರೈತರಿಗೆ ವಂತಿಕೆ ಬಂದುಬಿಟ್ಟು 77,500 ಬರುತ್ತೆ.
ಸೊ ಸಬ್ಸಿಡಿಯಲ್ಲಿ ನೀವು 77,500ಕ್ಕೂ ತೊಗೊಳ್ಬೋದು, ಇಲ್ಲ ಡೈರೆಕ್ಟ್ ಕ್ಯಾಶ್ ಆ್ಯಂಡ್ ಕ್ಯಾರಿ ಮಾಡ್ತೀರಾ ಅಂದರೆ 80,000ಕ್ಕೆ.
ಇವಾಗ ಇವತ್ತಿಂದ 80,000ಕ್ಕೆ ತೊಗೋಬೋದು. ಇನ್ನು ನಮ್ಮದು ಹಲವಾರು ಪ್ರೊಡಕ್ಷನ್ಗಳಿದ್ದಾವೆ.
ಹಾಂ ಸರ್.
ಜಾಗ ಅಭಾವ ಇರೋದ್ರಿಂದ ನಾವು ಅದನ್ನು ತಂದಿರೋದಿಲ್ಲ. ಅರಿಶಿನ ಹಚ್ಚುವಂಥ ಮಷೀನ್ ಸಿಗುತ್ತೆ, ಅರಿಶಿನ ಪಾಲಿಶ್ ಮಾಡುವಂಥ ಮಷೀನು, ಅರಿಶಿನ ತೆಗೆಯುವಂಥ ಮಷೀನು, ಅರಿಶಿನ ಬಾಯ್ಲಿಂಗ್ ಮಾಡುವಂಥ ಮಷೀನು, ಆಮೇಲೆ ವಾಟರ್ ಟ್ಯಾಂಕರು, ಆಮೇಲೆ ಗೊಂಜಾಳ ರಾಶಿ ಮಷೀನ್ ಅಂತೀವಿ ನಾವು, ಅದು ಬರುತ್ತೆ.
ಓಕೆ. ಹಾಂ ಸರ್. ಓಕೆ ಓಕೆ. ಹಾಂ ಸರ್. ಹಾಂ ಸರ್. ಹಾಂ ಸರ್. ರಾಶಿ ಮಷೀನಲ್ಲಿ ಸಿಗುತ್ತೆ.
ರಾಶಿ ಮಷೀನು ಸಿಗುತ್ತೆ.
ಹಾಂ, ಒಟ್ಟು ಕೃಷಿ ಯಂತ್ರ ಆಲ್ಮೋಸ್ಟ್ ಎಲ್ಲ ಸಿಗುತ್ತೆ ಸರ್ ನಿಮಗೆ.
ಇನ್ನು ಸುಮಾರು ಮಷಿನರಿಗಳಿದ್ದಾವೆ. ಅದು ಇದೆ.
ಸೊ ಕೊನೆಯದಾಗಿ ಇವಾಗ ನಮ್ಮ ಜೊತೆ ರೈತರಿದ್ದಾರೆ. ಶ್ರೀ ಪ್ರಭುಲಿಂಗ ಫಾರ್ಮ್ನಲ್ಲಿ ಎಲ್ಲ ಕೃಷಿ ಮೇಳದಲ್ಲಿ ಅಡ್ಡಾಡಿ ಇದನ್ನ ಒಂದು ಪರ್ಚೇಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅವ್ರನ್ನ ಕೇಳೋಣ, ಅವರ ಅನುಭವ, ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಹೇಳಿ. ಸರ್ ನಮಸ್ಕಾರ. ಮಾಡ್ತಾ ನಿಮ್ಮ
ನಮಸ್ಕಾರ ಸರ್. ಸರ್, ಇದು ನಾವೆಲ್ಲ ತಿರುಗಾಡಿ ನೋಡಿದಾಗ ಒಂದು ಒಳ್ಳೆ ಕ್ವಾಲಿಟಿ ಇದೆ.
ಹಾಂ ಹಾಂ ಸರ್.
ಇದರಲ್ಲಿ ಒಂದು ನಾವು 5 ಥರ ನಾವು ಯೂಸ್ ಮಾಡ್ಕೋಬೋದು.
ನಾವು ಭೂಮಿ ಲೆವೆಲಿಂಗ್ ಮಾಡೋಕ್ಕಂತ ಒಂದು ಉತ್ತಮ ನಾವು ವಸ್ತು ಅಂತ ನಾವು ಹೇಳ್ಬೋದು ಸರ್.
ಓಕೆ, 5 in 1 kit.
ಹಾಂ, ಒಳ್ಳೆಯ ಸರ್.
ಹಾಂ ಸರ್, ಹಾಂ ಸರ್. ಎಷ್ಟು ಖರೀದಿ ಮಾಡಿದಿರಿ ಸರ್ ಇದನ್ನು?
ಸರ್, ಇದು 80,000 86,000 ಇರುತ್ತೆ. ಇವತ್ತು ತೊಗೊಂಡಿದ್ರೆ 80,000 ರೂಪಾಯಿ ಅಂತ ಹೇಳಿದ್ದಾರೆ.
ಹಾಂ ಸರ್.
ಅದಕ್ಕೆ ನಾವು ಖರೀದಿ ಮಾಡ್ಕೊಂಡು ಹೋಗ್ಬೇಕಂತ ವಿಚಾರ ಮಾಡಿದ್ವಿ.
ನಿಮಗೆ ಹೆಂಗೆ ಅನಿಸ್ತೀರಿ? ಪ್ರೈಸ್ ಏನು ಜಾಸ್ತಿ ಅನ್ಸತೈತೋ ಇಲ್ಲ ಪ್ರಾಡಕ್ಟ್ ಕ್ವಾಲಿಟಿ ನೋಡಿದರೆ ಇನ್ನೂ ಕಡಿಮೆ ಅನ್ಸತೈತೋ?
ಇಲ್ಲ ಸರ್, ನಾವು ಪ್ರೈಸ್ ನೋಡೋಕ್ಕಂತ ನಾವು ಕ್ವಾಲಿಟಿ ನೋಡ್ತಾ ಇದೀವಿ ಸರ್.
ಹಾಂ ಸರ್, ಹಾಂ ಸರ್,
ನಾವು ಕ್ವಾಲಿಟಿನೇ ಮುಖ್ಯ ನಮಗೊಂದು 1,000 2,000 ರೂಪಾಯಿ ಎಕ್ಸ್ಟ್ರಾ ಕೊಟ್ಟರು ಪರವಾಗಿಲ್ಲ, ಒಳ್ಳೆ ಕ್ವಾಲಿಟಿ, ಒಳ್ಳೆ ನಮ್ಗೆ ಭಾಳ ದಿವಸ ಬಾಳಿಕೆ ಬರುತ್ತೆ ಅಂತ ವಿಚಾರ ಸರ್.
ಹಾಂ ಸರ್. ಹಂಗಾರೆ ನೀವು ಕೊಡೋ 80,000ಕ್ಕೆ ಅದು ವರ್ತ್ ಇದೆ, ಖುಷಿ ಇದ್ದೀರಾ ಹಂಗಾರೆ?
ವರ್ತಿ ಸರ್, ವರ್ತಿ ಖುಷಿ ಇದೆ ಸರ್, ಖುಷಿ
ಓಕೆ. ಸುಮಾರು ಭಾಗದಿಂದ ರೈತರು ನೋಡ್ತಿರ್ತಾರೆ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್. ಅದೇ ಸರ್, ತಮ್ಮ ಏನು ನಾವು ಬೇರೆ ಬೇರೆ ಕಡೆಯಿಂದ ಬಂದಿದ್ದೀವಿ, ಆದರೆ ತಮ್ಮ ಮೂಲಕ ಎಲ್ಲ ನಮ್ಮ ರೈತರಿಗೆ ವೀಕ್ಷಣೆ ನೋಡೋಕೆಸಿಂದ ಭಾಳ ಅನುಕೂಲ ಆಗ್ತದೆ.
ಹಾಂ ಸರ್. ಓಕೆ.
ಯಾಕಂದರೆ ಜರ್ನಿ ಮಾಡಿ ಇಲ್ಲಿಂದ ಪ್ರತಿಯೊಂದು ರೈತರಿಗೂ ಬರೋಕ್ಕಾಗಲ್ಲ.
ಹಾಂ ಸರ್, ಹಾಂ.
ತಮ್ಮ ಮೂಲಕ ಈ ಥರ ಒಂದು ಎಲ್ಲ ಒಂದು ಒಳ್ಳೆಯ ಮಾಹಿತಿ ಅದ, ಅದಕ್ಕೆ ನಾವು ರೈತರ ಪರವಾಗಿ ತಮಗೆ ಧನ್ಯವಾದ ಹೇಳ್ತೇವೆ sir.
Thank you sir, thank you so much. Prashanth sir, ಹೃತ್ಪೂರ್ವಕವಾದ ಧನ್ಯವಾದಗಳು ನಿಮ್ಮ ಒಂದು ಸಮಯ ನೀಡಿ ನಮಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಕ್ಕೆ.
ಧನ್ಯವಾದ ಧನ್ಯವಾದ.
ಸರ್, ನೆಕ್ಸ್ಟ್ ಏನು ಪ್ಲಾನಿಂಗ್ ಇದೆ ಸರ್ ನಿಮ್ಮದು? ಆಲ್ರೆಡಿ ಇವಾಗ ನಿಮ್ಮದೇ ಒಂದು ಬಲ್ಕ್ ಕ್ವಾಂಟಿಟಿಯಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿ ರೈತರು ತಲುಪಿಸ್ತಾ ಇದ್ರ ಒಂದು ಒಳ್ಳೆ ಪ್ರೈಸಲ್ಲಿ.
ಓಕೆ,
ನೆಕ್ಸ್ಟ್ ಏನು ಪ್ಲಾನ್ ಇದೆ ಸರ್ ನಿಮ್ಮದು ಇದ್ರ ಕೃಷಿ ಮೇಲೆ
ಇದು ಇನ್ನೂ ಇದರಲ್ಲಿ ನಾವು ಮೋಡಿಫೈ ಮಾಡೋರಿದ್ದೀವಿ.
ಇದರಲ್ಲಿ ಇನ್ನು?
ಲೆಮ್ಕನ್ ಮಾಡಲ್ ಇದೆಯಲ್ಲ, ಲೆಮ್ಕನ್ ಸೇಮ್ ನಾವು ನೇಗಿಲ ರೆಡಿ ಮಾಡೋರಿದ್ದೀವಿ.
ಹಾಂ ಸರ್.
ನೆಕ್ಸ್ಟ್ ಎಕ್ಸಿಬಿಷನ್ ಕೃಷಿ ಮೇಳದಲ್ಲಿ ನಾವು ತರಬೇಕಂತ ಆಸೆ ಇದೆ ನಮಗೆ.
ಅದ್ರಾಗ ಏನು ವಿಶೇಷತೆ ಇರುತ್ತೆ ಸರ್ ಆ ಮಾಡಲ್?
ಅದರಲ್ಲಿ ಇವಾಗ ನೆಲ ಕಮ್ಮು ಜಾಸ್ತಿ ಮಾಡ್ಕೋಬೋದು,
ಹ್ಞೂ ಹ್ಞೂ ಅದರಲ್ಲೇ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು.
ಅಡ್ಜಸ್ಟ್ ಮಾಡ್ಕೋಬೋದು.
ನಾವೇನು 11 ಇಂಚ್, 12 ಇಂಚ್, 13 ಇಂಚ್ ಅಂದಿರ್ತಲ್ಲ, ಅಡ್ಜಸ್ಟೇಬಲ್ ಮಾಡ್ಕೋಬೋದು ಸರ್.
ಹಾಂ, ಮಾಡ್ಕೋಬೋದು, ಅಡ್ಜಸ್ಟ್ ಮಾಡ್ಕೋಬೋದು. ನೆಲ ಹಿಂಗೆ ಕಡೆ ಸರಿಸಿ ಈ ಕಡೆ ಸರಿಸಿ ಹೊಡಿಬೋದು.
ಸೊ ಹೆಚ್ಚಿನ ಮಾಹಿತಿಗಾಗಿ ಆನ್ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತಾನೆ, ನೀವು ಡೈರೆಕ್ಟ್ ಆಗಿ ಕರೆ ಮಾಡೋ ಮುಖಾಂತರ ಮಾಹಿತಿಯನ್ನು ತಗೋಬೋದು. ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಇವರ ಒಂದು ಫ್ಯಾಕ್ಟ್ರಿ ಔಟ್ಲೆಟ್ನ ಒಂದು ಲೊಕೇಶನ್ ಕೊಟ್ಟಿರ್ತಾನೆ, ನೀವು ಡೈರೆಕ್ಟ್ ಆಗಿ ಫ್ಯಾಕ್ಟ್ರಿಗೆ ವಿಸಿಟ್ ಮಾಡಿ. ಸೊ ಫ್ಯಾಕ್ಟ್ರಿಯಲ್ಲಿ ನೋಡಿದಾಗ ನೀವು ಒಂದಲ್ಲ ಎರಡಲ್ಲ ನೂರಾರು ಪ್ರಾಡಕ್ಟ್ಗಳು ಸ್ಟಾಕ್ ಅಲ್ಲಿ ಇಟ್ಟಿರ್ತಾರೆ, ಬಲ್ಕ್ ಸ್ಟಾಕ್ ಅಲ್ಲಿ. ಸರ್, ಡೈರೆಕ್ಟ್ ಆಗಿ ಎಷ್ಟು ಸ್ಟಾಕ್ನ ಮೇಂಟೈನ್ ಮಾಡ್ತೀರಾ ಸರ್? ಅಂದ್ರೆ ವೇಟ್ ಮಾಡ್ಬೇಕಾಗಿ ಬೇರೆ ಬೇರೆ ಕಡೆ ಹೋದರೆ ವೇಟ್ ಮಾಡಿಸ್ತಾರೆ ರೈತರನ್ನೆಲ್ಲ, ನಿಮ್ಮ ಕಡೆ ಹೆಂಗಿರುತ್ತೆ?
ನಮ್ಮಲ್ಲಿ ಸ್ಪಾಟ್ ಡೆಲಿವರಿ ಕೊಡ್ತೀವಿ.
ಸ್ಪಾಟ್ ಆಗಿಂದಾಗ ತೊಗೊಂಡು ಹೋಗ್ಬಿಡ್ಬೋದು.
ಆಗಿಂದಾಗೆ ನಮ್ಮಲ್ಲಿ ಪ್ರತಿ ದಿನವೂ 400 ಪೀಸ್ ತನಕ ಸ್ಟಾಕ್ ಇರುತ್ತೆ.
ಓಕೆ ಓಕೆ. ಸೊ ಸೀಸನ್ ಟೈಮ್ನಲ್ಲಿ ಎಷ್ಟರವರೆಗೂ ಎಷ್ಟು ಮಂತ್ಲಿ ಎಷ್ಟು ಕೊಡ್ತೀರಾ ಸರ್ ಪ್ರಾಡಕ್ಟ್?
ಮಂದಿ ನಮ್ಮಲ್ಲಿ ದಿನ 10 15 ಹಿಂಗೆ ಹೋಗ್ತಿರ್ತವೆ.
ಡೈಲಿ 10-15 ಒಂದು ದಿವಸಕ್ಕೆ?
ಹೌದು, 15 ಜಿಲ್ಲಾದಲ್ಲಿ ಡೀಲರ್ ಲೊಕೇಶನ್ ಇದೆ ನಮ್ಮದು.
ಹಾಂ ಸರ್, ಹಾಂ ಸರ್, ಹಾಂ ಸರ್.
15 ಜಿಲ್ಲಾದಲ್ಲಿ ಗುಲ್ಬರ್ಗ, ಬೀದರು, ಬಿಜಾಪುರ, ಹಾವೇರಿ, ದಾವಣಗೆರೆ.
ಹಂಗಾರೆ ಇನ್ನೂ ಅನುಕೂಲ ಆಯ್ತಲ್ಲ ಸರ್, ಯಾಕಂದ್ರೆ ಟ್ರಾನ್ಸ್ಪೋರ್ಟೇಷನ್ ಉಳಿತೈತೆ ರೈತರಿಗೆ, ಅಲ್ಲಿಂದಲ್ಲೇ ನೀವು ಲಿಂಕ್ ಮಾಡಿ ಕೊಟ್ಬಿಡ್ತೀರಾ.
ಹೌದು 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 ಹೌದು, ಕೊಡ್ಬೋದು, ಕೊಡ್ತೀವಿ.
ರೈತ ಬಾಂಧವರೇ, ತಪ್ಪದೇ ಇವರ ಒಂದು ಫ್ಯಾಕ್ಟ್ರಿಗೆ ತಪ್ಪದೇ ಒಂದು ಸತಿ ವಿಸಿಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಇನ್ನೊಂದು ಕೃಷಿ ವಿಡಿಯೋನೊಂದಿಗೆ. ಧನ್ಯವಾದಗಳು.